ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಪುಷ್ಪಕ್ಕ, ನಿಮಗೂ ಶೇಷಣ್ಣಂಗೂ ಅಷ್ಟಕ್ಕಷ್ಟೇ ಅಂತ ನಂಗೆ ಗೊತ್ತಾಗಿದೆ. ನಾನು ಅವ್ರ ಮನೆಗೆ ಬಾಡಿಗೆಗಿರೋದು, ನನಗೂ ಅವರಿಗೂ ಯಾವ ಸಂಬಂಧನೂ ಇಲ್ಲ. ನನ್ನಿಂದ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ. ನಿಮ್ಮಿಂದ ನಂಗೆ ಸಹಾಯ ಆಗಬೇಕು, ಅದಕ್ಕೋಸ್ಕರ ನಾನು ನಿಮ್ಮ ಮನೆಗೆ ಬಂದೆ ಅಷ್ಟೇ.
ಸಹಾಯ ಮಾಡಕ್ಕೆ ನಾವೇನು ಸಹಕಾರಿ ಬ್ಯಾಂಕಾ? ಆಯ್ತು, ಸುಮ್ಮನೆ ಇರ್ತೀನಿ.
ನೀನು ಹೇಳಪ್ಪ, ಏನು ಸಹಾಯ ಬೇಕು?
ನನಗೊಬ್ಬ ಸ್ನೇಹಿತ ಇದ್ದ.
ಓ, ಇದಕ್ಕೆ ನೀನು ಆ ಕಟಾರೆನ ದಂಡಿನ ಅವ್ರ ಕಡೆಯವ್ರನ್ನೆಲ್ಲರನ್ನ ಜೈಲಿಗೆ ಕಳಿಸ್ಬೇಕಂತಿದೀಯಾ?
ಹೌದು ಪುಷ್ಪಕ್ಕ, ಈಗ ಬಂದ್ರಿ ನೋಡಿ ನನ್ನ ಪಾಯಿಂಟಿಗೆ.
ನೋಡಪ್ಪ, ನೀನು ಹೊರಗಿಂದ ಬಂದವನು, ಅವ್ರ ಬಗ್ಗೆ ಇನ್ನೂ ನಿಂಗೆ ಸರಿಯಾಗಿ ಗೊತ್ತಿಲ್ಲ. ಅವರೆಲ್ಲ ತುಂಬ ದೊಡ್ಡ ಜನರು ಕಣಪ್ಪ, ಅವ್ರನ್ನ ಒಳಗೆ ಹಾಕ್ಸೋದು ಆಗದೆ ಇರೋ ಮಾತು. ಸುಮ್ಮನೆ ವಾಪಸ್ ಊರಿಗೆ ಹೋಗಿ ನಿನ್ನ ಕೆಲಸ ನೀನು ನೋಡ್ಕೊ.
ಏ ಯಾಕಕ್ಕ ಹಾಗೆ ಹೇಳ್ತೀರಾ?
ಹೀಗೆ ಅಕ್ಕ ಅಕ್ಕ ಅಂದವರೆಲ್ಲ ಕೋಳಿ ಪುಕ್ಕ ಹಾರಿಸಿ ಹೋಗ್ತಾ ಇರ್ತಾರೆ.
ಸುಮ್ಮನಿರು ಮರಯ್ಯ.
ಆಯ್ತಾಯ್ತು, ಸುಮ್ಮನೆ ಇರ್ತೀನಿ.
ನೋಡಪ್ಪ, ನಿಂದಿನ್ನೂ ಚಿಕ್ಕ ವಯಸ್ಸು, ಅವ್ರನ್ನೆಲ್ಲ ಎದುರು ಹಾಕೊಳ್ಳೋದು ಬೇಕಾ ನಿಂಗೆ?
ಹೀಗೆ ಇಷ್ಟು ವರ್ಷ ಬಿಟ್ಟಿರೋದಕ್ಕೆ ಅವ್ರಿಷ್ಟು ಬೆಳೆದಿರೋದು. ನಾವಿನ್ನೂ ಅನ್ಯಾಯನ ಪ್ರಶ್ನೆ ಮಾಡದಿದ್ರೆ ಅವ್ರು ಯಾವ ಮಟ್ಟಕ್ಕೆ ಬೇಕಾದ್ರೂ ಬೆಳಿಬೋದು. ನಾನು ಹಾಗಾಗೋಕೆ ಬಿಡೋದಿಲ್ಲ. ಅವ್ರ ಆಟಕ್ಕೆ ಫುಲ್ ಸ್ಟಾಪ್ ನಾನು ಹಾಕ್ತೀನಿ.
ನಿನಗೆ ಇಷ್ಟು ಧೈರ್ಯ ಇದೆ ಅಂದಮೇಲೆ ನಾನೇನು ಹೇಳೋಕ್ಕಾಗತ್ತೆ? ಆದರೆ ಇದಕ್ಕೆ ನಾನೇನು ಸಹಾಯ ಮಾಡೋಕ್ಕಾಗತ್ತೆ?
ನೀವೇನೂ ಅನ್ಕೊಳಲ್ಲ ಅಂದರೆ ನಾನು ಹೇಳ್ತೀನಿ.
ನಾನೇನು ಅಂದ್ಕೊಳ್ಳಲ್ಲ, ನೀನು ಹೇಳು.
ಕಟಾರೆ ಹತ್ರ ನಿಮ್ಮ ಯಜಮಾನರು ಕೆಲಸ ಮಾಡ್ತಿದ್ರು ಅಂತ ಕೇಳಿದ್ದೀನಿ. ಅವ್ರ ಬಗ್ಗೆ, ಎಸ್ಟೇಟ್ ಬಗ್ಗೆ ಏನಾರು ನಿಮ್ಮ ಹತ್ರ ಹೇಳಿದಾರಾ ಅಂತ ತಿಳ್ಕೊಂಡು ಹೋಗೋಣ ಅಂತ ಬಂದೆ.
ಹಳೆ ವಿಷಯ ಕಣಪ್ಪ ಅದು, ಮತ್ತೆ ಅದನ್ನು ಕೆದಕೋದ್ರಿಂದ ಯಾವ ಪ್ರಯೋಜನನೂ ಇಲ್ಲ. ಅವ್ರು ಯಾರ ತಂಟೆಗೂ ಹೋದವರಲ್ಲ, ಅವರಾಯಿತು ಅವ್ರ ಕೆಲಸ ಆಯಿತು ಅಂತ ಇದ್ದವರು. ಕಟಾರೆ ಎಸ್ಟೇಟಲ್ಲಿ ಅವ್ರಿಗೆ ಕೆಲಸ ಸಿಕ್ತು ಅಂತ ಹೇಳಿದಾಗ ಅವ್ರಿಗೆ ಹೋಗಬೇಡಿ ಅಂತ ಹೇಳಿ ಎಷ್ಟು ಕೇಳಿಕೊಂಡೆ. ನನ್ನ ಮಾತೇ ಕೇಳದೆ ಕೆಲ್ಸಕ್ಕೆ ಸೇರಿಕೊಂಡ್ರು. ಆರೆಂಟು ತಿಂಗಳು ಕೆಲಸನೂ ಮಾಡಿದ್ರು. ಇದ್ದಕ್ಕಿದ್ದ ಹಾಗೆ ಒಂದು ಅಮಾವಾಸ್ಯೆಯಲ್ಲಿ ಒಂದು ಘಟನೆ ನಡೀತು. ಸಂಜೆ ಆರು ಗಂಟೆಗೆಲ್ಲ ಕೆಲಸ ಮುಗಿಸಿ ಬರಬೇಕಾದವರು ಅವತ್ತು ರಾತ್ರಿ ಹನ್ನೆರಡು ಗಂಟೆ ಆದರೂ ಬರಲೇ ಇಲ್ಲ. ನಾನು ಅವರಿಗೋಸ್ಕರನೇ ಕಾಯ್ತಿದ್ದೆ. ಸಿಕ್ಕಾಬಟ್ಟೆ ಭಯ ಆಗ್ತಿತ್ತು. ಯಾಕೆ ಇಷ್ಟೊತ್ತಾದರೂ ಬರಲಿಲ್ಲ ಅಂತ ಅವ್ರ ದಾರಿನೇ ನೋಡ್ತಾ ಇದ್ದೆ. ಇದ್ದಕ್ಕಿದ್ದಂಗೆ ರಾತ್ರಿ ಸುಮಾರು ಎರಡು ಗಂಟೆ ಅಷ್ಟೊತ್ತಿಗೆ ಅವ್ರ ಮನೆಗೆ ಬಂದರು. ಯಾಕೋ ನೋಡಿದರೆ ತುಂಬ ಗಾಬರಿಲಿದ್ದರು ಅವರು. ಯಾವುದೋ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ, ಈಗಲೇ ಊರು ಬಿಟ್ಟು ಹೋಗಬೇಕು, ಸ್ವಲ್ಪ ದಿನ ಬಿಟ್ಟು ನಿನ್ನನ್ನು ಕರ್ಸ್ಕೊತೀನಿ, ನಾನಿಲ್ಲಿ ಬಂದಿದ್ದು ಇದನ್ನೆಲ್ಲ ಹೇಳಿದ್ದು ಯಾರಿಗೂ ಹೇಳಬೇಡ ಅಂತ ಹೇಳಿದ್ರು. ಹಾಗೆ ಹೇಳಿ ಅವಸರ ಅವಸರದಲ್ಲಿ ಹೊರಟೇ ಹೋದರು. ಊರಲ್ಲಿ ಕೆಲವೊಬ್ಬರು ಕಟಾರನೇ ಇದಕ್ಕೆ ಕಾರಣ ಅಂತ ಹೇಳಿದ್ರು. ಎಷ್ಟು ದಿನ ಆದರೂ ಬರದೇ ಇರೋದು ನೋಡಿ ಕಟಾರನೇ ಸಾಯಿಸಿದ್ದಾರೆ ಅಂತ ಹೇಳಿದ್ರು. ಆದರೆ ನಾನು ಇವತ್ತಿಗೂ ನಂಬಿದ್ದೀನಿ ಅವ್ರು ಬಂದೇ ಬರ್ತಾರೆ ಅಂತ. ಇಷ್ಟು ವಿಷಯ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲಪ್ಪ ನನಗೆ.
ನಿಮ್ಮಿಂದ ಬಹಳ ಸಹಾಯ ಆಯಿತು ಪುಷ್ಪಕ್ಕ. ನಾನು ಇನ್ನೇನಾರು ವಿಷಯ ಬೇಕಿದ್ರೆ ಮತ್ತೆ ಬರ್ತೀನಿ. ನಾನಿನ್ನು ಹೊರಡ್ತೀನಿ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
Prashant, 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 ಎಲ್ಲಿ ಹೋದ ಇವನು? ಪ್ರಶಾಂತ್, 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 ಓ, ನೀನ್ ಇಲ್ಲಿದ್ಯಾ? ನಿನ್ನನ್ನು ಮನೆಯೆಲ್ಲ ಹುಡುಕಾಡ್ತಿದ್ದೆ.
ನನ್ನನ್ನ ಯಾಕೆ ಸರ್? ಏನಾರು ವಿಷಯ ಇತ್ತಾ?
ಇದೆ, ಒಂದು ಮುಖ್ಯವಾದ ವಿಷಯ ಇದೆ. ನಾನು ಕೇಳೋ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡಬೇಕು ನೀನಿವತ್ತು.
ಏನೋ ಮುಖ್ಯವಾದ ವಿಚಾರ ಮಾತಾಡಬೇಕು ಅಂತ ಇಲ್ಲಿವರೆಗೆ ಕರ್ಕೊಂಬಂದ್ರಲ್ಲ, ಏನು ಹೇಳಿ ಸರ್?
ನೀನ್ ಈ ಊರಿಗೆ ಬಂದಿದ್ಯಾಕೆ?
ಮತ್ತೇನಾಯ್ತು ಸರ್?
ಜಾಸ್ತಿ ಮಾತಾಡ್ಬೇಡ, ಯಾಕೆ ಬಂದಿದ್ಯಾ ಹೇಳು.
ಅದೇ ಸರ್, ನನ್ನ ಸ್ನೇಹಿತನ ಸಾವಿಗೆ ಕಾರಣ ಆದವ್ರಿಗೆ ಶಿಕ್ಷೆ ಕೊಡ್ಸೋಕೆ ಬಂದಿದ್ದೀನಿ.
ಏನೋ ಶಿಕ್ಷೆ ಕೊಡ್ಸಕ್ ಬಂದಿದ್ಯಾ? ನೀನಿಲ್ಲಿ ಮಾಡ್ತಾ ಇರೋದೇನು?
ನಾನಾ? ನಾನೇನು ಮಾಡಿದೆ ಸರ್?
ಇಡೀ ಊರು ಏನಂತ ಮಾತಾಡ್ಕೊಳ್ತಿದೆ ಗೊತ್ತಾ?
ಏನಂತ ಮಾತಾಡ್ತಿದ್ದೆ ಸರ್?
ಆ ಪುಷ್ಪನ್ ಮಗಳು ಸಂಧ್ಯನ್ ಜೊತೆ ಜಾತ್ರೆ ಎಲ್ಲ ಸುತ್ತಾಡಿದ್ಯಂತೆ. ಅದು ಇದು ತಿನ್ಸೋದೇನೋ, ಕೇಳಿದೆಲ್ಲ ಕೊಡ್ಸೋದೇನೋ, ಭಾರಿ ಜೋರಾಗಿತ್ತಂತೆ ಜಾತ್ರೆ.
ಒಂದೇ ಊರು ಪ್ರಶಾಂತು, ನೀನು ಒಂದು ಕಡೆ ಮಾಡಿದ್ದು ಇನ್ನೊಂದು ಕಡೆ ತಾನಾಗೆ ಗೊತ್ತಾಗುತ್ತೆ. ನೋಡು ಪ್ರಶಾಂತು, ಗುರಿ ಮರೆತು ಅಡ್ಡಾದಿಡ್ಡಿಯಾಗಿ ಗಾಡಿ ಓಡಿಸಿದ್ರೆ ಆಕ್ಸಿಡೆಂಟ್ ಆಗೋದು ಪಕ್ಕ. ಇದೇ ರೀತಿ ಮುಂದುವರೆದ್ರೆ ನೀನು ಮುಟ್ಟಬೇಕಂತಿರೋ ಗುರಿನ ಖಂಡಿತ ಮುಟ್ಟಕ್ಕಾಗಲ್ಲ.
ಅಯ್ಯೋ ಸರ್, ನನಗೂ ಮಾತಾಡೋಕ್ಕೊಂದು ಅವಕಾಶ ಕೊಡ್ತೀರಾ? ಆ ಹುಡುಗಿ ಹಿಂದೆ ಸುತ್ತ ಬರೋಕ್ಕೆ ನೀವೇ ಕಾರಣ.
ಏನ?
ಹೌದು ಸರ್, ಆ ಹುಡುಗಿ ಹಿಂದೆ ಸುತ್ತ ಬರೋಕ್ಕೆ ನೀವೇ ಕಾರಣ.
ನಾನಾ? ನಾನು ಹೇಗಪ್ಪ ಕಾರಣ?
ಸರ್, ನೀವೇ ಕಾರಣ ಸರ್.
ಅದು ಹೇಗೆ ಹೇಳು?
ನಿಮಗೀಗ ನೆನಪಿಲ್ಲ, ಅವತ್ತು ನೀವು ಹೇಳಿದ್ರಿ.
ನಾನು ಏನೆಂದು ಹೇಳೋ?
ಈಗ ನೀವು ಈಗ ಬೇರೆ ಚೇಂಜ್ ಮಾಡ್ತಾ ಇದ್ದೀರಾ, ನೀವೇ ಹೇಳಿದ್ದು.
ಅಯ್ಯೋ, ಈ ಗೂಬೆಲ್ಲ ನನ್ನ ತಲೆ ಮೇಲೆ ಹೊರಿಸ್ಬೇಡಪ್ಪ.
ಸಾರ್, ನೀವು ನನ್ನ ಮೇಲೆ ಗೂಬೆ ಕೊಡ್ತಾ ಇರೋದು ನೀವೇ ಕಾರಣ ಸರ್.
ನೀನೇನು ಹೇಳಿದ್ದು ಹೇಳು ನೋಡು.
ಕಟಾರೆ ಎಸ್ಟೇಟಲ್ಲಿ ಏನಿದೆ ಅಂತ ಗೊತ್ತಾದ್ರೆ ಅವ್ರನ್ನ ಜೈಲಿಗೆ ಹಾಕ್ಬೋದು ಅಂತ ನೀವೇ ಹೇಳಿಲ್ವಾ?
ಹೌದು, ಅದಕ್ಕೆ?
ಪುಷ್ಪಕ್ಕನ ಮನೆಯಲ್ಲಿ ಒಂದೇನೋ ಕ್ಲೂ ಇದೆ, ಅದೇನು ಅಂತ ಗೊತ್ತಾದ್ರೆ ಎಸ್ಟೇಟಲ್ಲಿ ಏನಿದೆ ಅಂತ ಗೊತ್ತಾಗತ್ತೆ. ಆ ಎಲ್ಲ ವಿಷಯ ಗೊತ್ತಾಯಿತು ಅಂದರೆ ಕಟಾರನ್ನು ದಂಡಿಯನ್ನು ಜೈಲಿಗೆ ಕಳಿಸ್ಬೋದು ಅಂತ ನೀವೇ ಹೇಳಿದ್ರಲ್ಲ.
ಹೌದಪ್ಪ, ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಸರ್, ಅಲ್ಲೇ ಇರೋದು ಪಾಯಿಂಟ್. ಹೇಗಾದ್ರೂ ಮಾಡಿ ಸಂಜೆನ ಜೊತೆ ಚೆನ್ನಾಗಿರೋ ಥರ ನಾಟಕ ಮಾಡಿದ್ರೆ ಅವಳು ಹತ್ರ ಆಗ್ತಾರೆ, ಅವ್ರ ಅಮ್ಮನೂ ಹತ್ರ ಆಗ್ತಾರೆ. ಅವ್ರ ಹತ್ರ ಇರೋ ಕ್ಲೂ ನಮ್ಮ ಹತ್ರ ಆಗತ್ತೆ. ಆವಾಗ ನಾವು ಅಂದ್ಕೊಂಡಿರೋ ಕೆಲಸ ಸುಲಭ ಆಗತ್ತೆ.
ಹಾಗೆ ಯಾರ್ಯಾರನ್ನ ಸುಲಭವಾಗಿ ನಂಬುವಂತ ಹೆಂಗಸ ಅಲ್ಲಪ್ಪ ಪುಷ್ಪಕ್ಕ.
ಸರ್, ನಾನು ಆಲ್ರೆಡಿ ಪುಷ್ಪಕ್ಕನ ಮನೆಗೆ ಹೋಗಿ ಬಂದಿದ್ದು ಆಯಿತು ಸರ್.
ಏನು, ಪುಷ್ಪಕ್ಕನ ಮನೆ ಹೋಗಿದ್ಯಾ? ಏನಾಯ್ತಲ್ಲಿ? ಏನಾದ್ರೂ ಬಾಯ್ ಬಿಟ್ಲಾ?
ಸರ್ ಇಲ್ಲ ಸರ್, ನಮಗೆ ಬೇಕಾಗಿರೋ ವಿಷಯ ಏನೂ ಸಿಗಲಿಲ್ಲ.
ಹಾ, ನಾನು ಆಗ್ಲೇ ಹೇಳಿಲ್ವಾ, ಅಷ್ಟು ಸುಲಭವಾಗಿ ಹಳ್ಳಕ್ಕೆ ಬೀಳೋಲ್ಲ ಅಲ್ಲ ಪುಷ್ಪಕ್ಕ.
ಬೀಳ್ಸೋ ಹಾಗೆ ಬೀಳ್ಸಿದ್ರೆ ಸಂಧ್ಯಾನೂ ಬೀಳ್ತಾಳೆ, ಅವ್ರ ಅಮ್ಮನೂ ಬೀಳ್ತಾರೆ. ಹೋಗ್ತಾ ಹೋಗ್ತಾ ಎಲ್ಲ ನಿಮಗೆ ಗೊತ್ತಾಗತ್ತೆ. ಎಲ್ಲ ರಹಸ್ಯನೂ ಹೊರಗೆ ತೆಗಿತೀನಿ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು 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 ಸರಿ ಸಜ್ಜನ ಮರೆಯಾದರು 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 ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು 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 ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು ಜಗವೇ ನರಕವು ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದೋ ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು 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 ಸದ್ದಿಲ್ಲದೆ ಶರಣಾದರು.